ಯಾವ ತಾಯಿನಾರೇ ಬಂಧನ ಬಿಡಿಸಿರಂದ್ರ ಮುಂದಿನ ಪಾಳಕ್ಕೆ ಹೇಳ್ರಿ.
ಹೇಳ್ರಿ. ಹೌದು,
ಬಪ್ಪರೆ ಮಗನ ಏನು ಬಲಿ ಪಾ ನಿಂದು?
ಅವ್ ನಮ್ಮ
ಇವ ಮಲದ ಬಲಿ ತಂದಿಲ್ಲ ಮಗ, ಹಂದಿ ಬಲಿ ತಂದಾನ.
ನೋಡಪ್ಪ. ಆಹಾ,
ಹ್ಮ್ ತೂತು ಬಿದ್ದ ಅದನ್ನ ಬಗಲಾಗ ಹಿಡ್ಕೊಂಡು ಬಂದಾನ. ಅದ್ ಮಲ ಹಿಡಿಬೇಕತ್, ಮಲ ಬಿದ್ದಿತ್ತು, ಹಂದಿ ಬೀಳುವತ್ತದು.
ಹೌದು, ದೊಡ್ಡ ಹೋಗ್ತದ.
ಲಕ್ಷ ಕೊಡು.
ಹಾ
ಮಾತ ಮಾತಾಡಿದ್ರೆ ಹಸಿ ಗೋಡ್ಯಾಗ ಹಲ್ಲ ಇಟ್ಟಂಗಿರ್ಬೇಕು.
ಹೌದು.
ತಾಯಿ ಕಾರಣದ ಹುಟ್ಟಿದ ಮೇಲತ್ತ ಇವ್ ನಿಮ್ಮ ಅಪ್ಪ, ಇವ್ ನಿಮ್ ಕಾಕ, ಇವ್ರು ನಿಮ್ ಚಿಗವ್ವ, ಇವ್ರು ನಿಮ್ ಗುರುಗಳ, ಇವ್ರು ನಿಮ್ಮ ಅಣ್ಣ, ಇವ್ ನಿಮ್ಮ ತಮ್ಮ.
ಹಾ ಹಾ ಹೌದು
ಇವನಿಗೆ ಕಾಕ ಅನ್ಬೇಕು, ಇವಂಗ ದೊಡ್ಡಪ್ಪ ಅನ್ಬೇಕು, ಇವಂಗ ಅಪ್ಪ ಅನ್ಬೇಕು, ಇವಂಗ ನಾವು ಹಿಂಗ ತಾತ ಅನ್ಬೇಕು.
ಹೌದು.
ತಾಯಿನೇ ಮೊದಲು ಹೇಳಿಕೊಟ್ಟಾಳ, ಮೊದಲು ಗುರು ತಾಯಿ ಅಂತೇಳಿ ಚಂದ್ರು ಮಾಸ್ತರ ವಾದ ಮಾಡ್ಯಾನ.
ವಾದ ಮಾಡ್ಯಾರಿಪ್ಪ. ಹಾ ಹಾ
ತನ್ನ ಪಾಯಿ ತಾಯಿ ಪಾಲ ಎತ್ತಿ ಬೆಳೆಸ್ಯಾನ. ನೀವೆಲ್ಲರೂ ಕೇಳಿರಿ, ಹೌದಾ?
ಹೌದು. ಹಾ ಹಾ
ದ್ವಾಪರ ಯುಗದಲ್ಲಿ
ಹಾ ಏನಾಗದ್ರಿಪ್ಪ?
ಬಲರಾಮ ಮತ್ತು ಕೃಷ್ಣ ಅಣ್ಣ ತಮ್ಮ.
ಬಲರಾಮ ಮತ್ತು
ಕೃಷ್ಣ ಅಣ್ಣ ತಮ್ಮ.
ಅಣ್ಣ ತಮ್ಮಂದ್ರು.
ಬಲರಾಮ ಮತ್ತು ಕೃಷ್ಣನ ತಂಗಿ ಸುಭದ್ರ.
ಸುಭದ್ರ.
ಸುಭದ್ರನ ಮೂರು ಲೋಕದ ಗಂಡ ಅರ್ಜುನ ಕೊಟ್ಟಿತ್ತು.
ಹಾ ಹೌದು.
ಸುಭದ್ರ ಚೊಚ್ಚಲ ಗರ್ಭವತಿ ಇದ್ಲು.
ಹಾ ಹಾ ಹಾ
ತಂಗಿನ ಹೆರಿಗೆ ಸಲುವಾಗಿ ಕರ್ಕೊಂಡು ಹೊಟ್ಟಿದ್ದ ಯಾರು?
ಹಾ
ಅಣ್ಣ ಕೃಷ್ಣ.
ಹೌದ್ರಿಪ್ಪ, ಹೌದು.
ಸುಭದ್ರ ಸುಭದ್ರ ರಥದೊಳಗೆ ಕೂತಿದ್ಲು.
ಹಾ ಹಾ
ಚಕ್ರವ್ಯೂಹದೊಳಗೆ ಹೋಗುವಂತಾದ ಕತೆ ಕೃಷ್ಣ ಹೇಳ್ತಿದ್ದ, ತಂಗಿ ಸುಭದ್ರ ಹೂ ಅಂತಿದ್ಲು.
ಹೌದ್ರಿಪ್ಪ, ಹೌದು.
ರಥದೊಳಗ ಕೃಷ್ಣ ಹೇಳುವಂತ ಕಥೆಯನ್ನ ಸುಭದ್ರ ಹೂ ಅನ್ನುವಾಗ ಗಾಡಿ ದಡಕಿಗೆ ತೊಟ್ಟಲು ತೂಗಿದಂಗಾಗಿ ತಂಗಿ ನಿದ್ದೆ ಮಾಡತ್ತಿದ್ಲು.
ಹಾ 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 ಹೌದ್ರಿಪ್ಪ, ಹೌದು.
ಏಳು ತಿಂಗಳ ಹೊಟ್ಟೆ ಒಳಗಿನ ಕೂಸ ತಾಯಿ ಮನಗಾನ ಹೂ ಅನ್ನಕ್ಕೆ ಚಾಲು ಮಾಡಿತು.
ಹಾ ಹಾ ನೋಡ್ರಿ ಎಂತ ಮಾತದ.
ಇನ್ನೂವರೆಗೆ ನಮ್ಮ ತಂಗಿ ದನಿ ಇತ್ತು, ಈಗ ಯಾಕೆ ದನಿ ಫರಕಾಯ್ತು ಅಂತ ಹೇಳಿ ಕೃಷ್ಣ ಪರಮಾತ್ಮ
ಹಾ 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 ಹೊಳ್ಳಿ ನೋಡ್ದಲ್ರಿಪ್ಪ.
ಹೊಳ್ಳಿ ನೋಡಿ, ತಾಯಿ ಗರ್ಭದಿಂದ ಕೂಸು ಇನ್ನೂ ಹೊರಗೆ ಬಂದಿಲ್ಲ.
ಏ ಬಂದಿಲ್ಲಲ್ರಿಪ್ಪ.
ಹೊಟ್ಯಾಗ ಕೂಸ ಮಾವ ಹೇಳುವಂತ ಕತ್ತಿ ಹೂ ಅಂದದ ಅಂತಂದ್ರ ಅವಾಗ ನಿನ್ನ ಯಾವ ತಾಯಿ ಗುರು ಅದಾಳ?
ಹಾ ಹ್ಯಾಂಗೋ ಅರ್ಜುನ,
ಕೂಸ ಇನ್ನ ಧರಣಿಗೆ ಬಂದಿಲ್ಲ, ತಾಯಿ ಹಡದಿಲ್ಲ.
ತಾಯನ್ನ ಹಡ್ದ ಇಲ್ಲ.
ಹೊಟ್ಯಾಗ ಕೂಸು ಮಾವ ಹೇಳುವಂತ ಕತ್ತಿ ಹೂ ಅಂದದ ಅಂತಂದ್ರ ಆ ಮಗನಿಗೆ ಗುರು ಯಾರ?
ಹಾ ಹಾ ಯಾರೋ ಮಾಪ.
ಯಾವ ತಾಯಿ ಗುರು ಆಗ್ತಾಳ?
ಹೌದು.
ಮನೆ ಮೊದಲು ಪಾಠಶಾಲೆ ಅಂತನಿ ಅಂದದ್ದಕ್ಕೆ ಇದು ಉದಾಹರಣೆ.
ಉದಾಹರಣೆ.
ಬೀರ ದೇವರ ಚೊಚ್ಚಲ ಗರ್ಭವತಿ ಸೂರಮ್ಮ ದೇವಿ ಐದು ತಿಂಗಳ ಬಸವಂತಿದ್ಲು.
ಹಾ ಹೇಳಿದ್ರಲ್ರಿಪ್ಪ.
ಎಲ್ಲ ತಾಯಂದಿರಗತ್ತೆ ತಾಯಿಗೆ ಬೆಂಕಿ ಹತ್ತಿದ್ವು.
ಹೌದು.
ತವರ ಮನೆ ಬುತ್ತಿ ತಿನ್ಬೇಕಂತ ಆಸೆ ಆಯ್ತು.
ಏ ಐತಲ್ರಿಪ್ಪ.
ಕೈಯಾಗಿನ ಅಳಿಗೆ ಕರೆದ ನಗರಿ ಪಟ್ಟಣದ ನಾರಾಯಣಗೌಡರು ಸುದ್ದಿ ಬಿಟ್ಟು, ಗೌಡ್ರ ನಿಮ್ಮ ತಂಗಿ ಸೂರಾವತಿ ಚೊಚ್ಚಲ ಗರ್ಭವತಿ ಬಾಣ ಬುತ್ತಿ ಬೇಡ್ಯಾಳ, ಬಂಕಿ ಊಟ ಬಯಸಿ ಕೂತಾಳ ಗೌಡ್ರ, ಈಗಿಂದ ಈಗ ನಿಮಗ ಬಂಕಿ ಊಟದ ಬುತ್ತಿ ತಗೊಂಡ ಬಾ ಅಂದಾರ.
ಹೌದು. ಗೌಡ್ರ, ಹಾ ಹಾ ಬೇಡ್ಯಾಳ. ಹೌದ್ ಹೌದ್ರಿಪ್ಪ, ಹೌದು.
ಕೆಟ್ಟ ಅನ್ನ ಕಲ್ವಿ ನಾರಾಯಣ ಗೌಡ ಮನುಷ್ಯನೊಳಗ ಕಪಟ ವೇಷ ತೊಟ್ಟು ನಮ್ಮ ತಂಗಿ ಉದರದಿಂದ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ.
ತೊಟ್ಟು ಹೆಣ್ಣಿಗೆ ಮೂಲ ಆಗ್ತದ.
ತಂಗಿ ಹೊಟ್ಟೆನ ಕೂಸಿನ ಕೊಂದ ಬರ್ಬೇಕ ತಿಳ್ಕೊಂಡು ಬಂಕಿ ಬುತ್ತಿ ಒಳಗ ವಿಷ ಬೆರೆಸ್ಕೊಂಡು ಕಂಟಲಿ ಎತ್ತಿನ ಮೇಲೆ ಕೂತ ಕಲ್ವಿ ನಾರಾಯಣ ಗೌಡ ತಂಗಿ ಊರು ಚಂದನಗಿರಿಗೆ ಬಂದ.
ಹಾ ಹಾ ಹೌದು.
ತವರ ಮನೆ ಅಣ್ಣನ ದಾರಿ ನೋಡಿ ಮಂಚದ ಮ್ಯಾಲ ಜೋಪು ನಿದ್ದೆ ಹೋಗಿತ್ತು ತಂಗಿ ಸೂರಮ್ಮ ದೇವಿ.
ಹೌದ್ ಹೌದ್ರಿಪ್ಪ, ಹೌದು.
ಐದು ತಿಂಗಳ ಕೂಸು ಹೊಟ್ಟಿ ಒಳಗೆ ಹೊನ್ನಾರು ಹೇಳ್ತಾನ ಹಡದ ತಾಯಿಗೆ,
ಏನಂತ ಹೇಳ್ತಾನ್ರಿಪ್ಪ?
ಯವ್ವ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಹರಕಿ ಹೊತ್ತ ನೀನು ನನ್ನ ನಿನ್ನ ಮಡಿಲೊಳಗೆ ಇಟ್ಟುಕೊಂಡಿದಿ, ಬಂಕಿ ಊಟ ಬಯಸಿದಿ.
ಯವ್ವಾ, ಹಾ ಹಾ ಇಟ್ಟುಕೊಂಡಿದ್ದಿ. ಹಾ ಹಾ
ನಿಮ್ಮಣ್ಣ ಕಲುವೆ ನಾರಾಯಣ ಗೌಡ ಬಂಕಿ ಬುತ್ತಿ ಒಳಗ ವಿಷ ತಗೊಂಡ ಬಂದಾನ ತಾಯಿ, ವಿಚಾರ ಮಾಡಲಾರ್ದೆ ಉಣಬೇಡ,
ಹಾ ಹಾ ಉಣಿಬೇಡ.
ವಿಚಾರ ಮಾಡಿ ನೋಡು, ವಿಚಾರ ಮಾಡಿ ನೋಡು.
ಹೌದು ಹೌದು ಹೌದು.
ಮಗನ ಮೇಲೆ ನಿನಗೆ ಸಂಶಯ ಇತ್ತಂದ್ರ
ಈ ಮಗನ ಮೇಲೆ ನಿನಗ ಸಂಶಯ ಇದ್ರ
ಆ ಬಂಕಿ ಬುತ್ತಿ ಒಳಗಿಂದ ತುತ್ತ ತೆಗೆದ ಮನಿ ಒಳಗ ಗಬ್ಬದ ಬೆಕ್ಕದ ಒಗದು ನೋಡು.
ಹೌದು ಹೌದು
ಆ ಬೆಕ್ಕಿಗೆ ಏನಾಗ್ಲಿಲ್ಲ ಅಂತಂದ್ರೆ ನೀ ತಿನ್ನು, ಮಗ ಹೇಳು ಮಾತು ಸುಳ್ಳ ತಿಳ್ಕೊ.
ಹೌದು ಹೌದ್ರಿಪ್ಪ. ಹಾಗೇನಾಗ್ತದ?
ಆವಾಗ ನಿದ್ದೆಗಣ್ಣಾಗಿಂದ ಎದ್ದು ಸೂರಮ್ಮದೇವಿ ಕಣ್ಣು ತಿಕ್ಕೊತ್ತು ನೋಡ್ತಾಳ, ಹೊಟ್ಯಾನ ಕೂಸು ನನಗೆ ಹೊನ್ನಾರ ಹೇಳ್ತು, ನಮ್ಮ ಅಣ್ಣನ ಮೇಲೆ ನಾ ಅಭಿಮಾನ ಇಟ್ಟೀನಿ, ಏನ್ ಮಾಡ್ಲಿ ಭಗವಂತ ಅನ್ನೋದ್ರೊಳಗ ಕಂಟ್ರಲ್ ಎತ್ತ ಬಂದ ಅಂಗಳಾಗ ನಿಂತ ಅನ್ನಂದು ಬಂಗಾರ ಚರಿಗೆ ಒಳಗ ನೀರು ಒಯ್ದು ಅನ್ನಗೆ ಕೊಟ್ಟು ಬಂಕಿ ಬುತ್ತಿ ವಿಷ ಬಂಕಿ ಬುತ್ತಿ ತಗೊಂಡ ಮನೆ ಒಳಗೆ ಬಂದು
ಹಾ ಹೇಳ್ತಲ್ರಿಪ್ಪ. ಹೌದು. ಹಾ ಹಾ
ಕಲ್ವಿ ನಾರಾಯಣಗೌಡ ತಂಗಿ ಸೂರಮ್ಮದೇವಿ ಹೇಳ್ತಾನ, ತಂಗಿ ಊರ ಹಿಡ್ತಾನ ಕಚೇರಿ ಕಾರವಾರ ಬಿಟ್ಟು ಬಂದಿನ, ಈಗಿಂದ ಈಗ ಹೋಗ್ಬೇಕಾಗ್ಯದ, ಈ ಬುತ್ತಿ ನೀ ತಗೋತೇಳಿ ಕೊಟ್ಟು ಸಟ್ನ ಹೋಗ್ಬಿಟ್ಟ.
ತಂಗಿ ಹೋಗ್ಬೇಕಾಗ್ಯದ. ಹೌದ್ ಹೌದು. ಆಗೇನಾಗ್ತದ?
ಸೂರಮ್ಮದೇವಿ ಮಗ ಹೇಳಿದ ಮಾತು ವಿಚಾರ ಮಾಡಿ ಒಂದು ತುತ್ತ ಬಿಚ್ಚಿ ಮನೆ ಒಳಗ ಗಬ್ಬದ ಬೆಕ್ಕಿತ್ತು, ಆ ಬೆಕ್ಕಿಗೆ ಒಗದು.
ಬೆಕ್ಕಿ ಹಾ ಹಾ ಹೌದ್ ಹೌದ್ರಿಪ್ಪ. ಆಗೇನಾಗ್ತದ?
ಗಬ್ಬದ ಬೆಕ್ಕ ನಿತ್ತ ಪೆಟ್ಟಿನ ಮೇಲೆ ಕಂದ ಹಾಕಿ ಹೊಟ್ಟಿ ಒಳಗಿನ ಆ ಕುನ್ನಿಗಳು ತೆಗೆದು ಜಡಗತ್ತ ಹೊರಗೆ ಬಂದು ಬಿದ್ದು ಪ್ರಾಣ ಹೋಯ್ತು, ಪ್ರಾಣ ಹೋಯ್ತು.
ಹಾ ಹಾ ಹೌದ್ ಹೌದ್ರಿಪ್ಪ. ಹೌದು. ಪ್ರಾಣ ಹೋಯ್ತು.
ನನ್ನ ಮಗ ಹೇಳುವಂತ ಮಾತು ಖರೆ ಅದಲ್ಲ.
ಖರೆ ಅದ.
ಇನ್ನೊಂದು ಮಾತು ಹೇಳಿದ ಮಗ, ತಾಯಿ ನಿಮ್ಮನ್ನ ತಂದಿರತಕ್ಕಂತ ಸೀರೆ ಕುಬಸವನ್ನು ಮನೆ ನಡಗಂಬ ಕುಡಿಸಿ ನೋಡು,
ತಾಯಿ ಓಡಿಸಿ ನೋಡು.
ಕಂಬಕ್ಕೆ ಏನಾಗ್ಲಿಲ್ಲ ಅಂದ್ರೆ ನಿನ್ನ ತವರು ಮನೆ ಸೀರೆ ನೀವು ಉಟ್ಬಾ ಅಂತ ಹೇಳಿದ್ದ.
ಹೌದ್ ಹೌದು. ಹಾಗೇನಾಗ್ತದ?
ಅದೇ ಸೀರೆ ಕುಪ್ಪಸವನ್ನ ಮನೆ ನಡಗಂಬಕ್ಕ ಉಡಿಸಿದಾಗ ಮನೆ ನಡಗಂಬಕ್ಕ ಬೆಂಕಿ ಹತ್ತಿ ಬಿಡದಲ್ಲ.
ಹಾ
ಹಗಲಿ ಬಾರದಾಗ ಮಗ ಹೇಳಿದ ಬುದ್ಧಿ ಇದು, ಮಗ ಹೇಳಿದ ಬುದ್ಧಿ.
ಹೋ ಹೋ
ಮಗ ತಾಯಿಗೆ ಗುರು ಆದೋ ಏನು ತಾಯಿ ಗುರು ಮಗನಿಗೆ ಆದೋ?
ಏ ಮಗನ ಆದ್ರಿಪ್ಪ ಇಲ್ಲಿ ಹೆಂಗೋ ಬಾಳು.
ಇದು ಎರಡನೇ ಮಾತು.
ಹೌದು ಹೌದು.
ಇನ್ನೊಂದು ಮಾತನ್ನ
ಹಾ ಹಾ ಏನ್ ಹೇಳ್ಯಾರಿಪ್ಪ ಮತ್ತ?
ನಮ್ಮ ಮುರುಘಾನೂರ್ ಮಾಸ್ತರ್ ಹೇಳಿದ.
ಏನ್ರಿಪ್ಪ ಅದು?
ನಾತ್ಯ ಪೋತ್ಯ ಜಾಬಗೊಂಡಗೌಡ ಕಣಬಾಯಿಗೆ ಹನ್ನೆರಡು ವರ್ಷ ಮಕ್ಕಳಿದ್ದಿದ್ದಿಲ್ಲ.
ಹನ್ನೆರಡು ವರ್ಷ ಮಕ್ಕಳು ಇದ್ರಿಕ್ಕಿಲ್ಲ.
ಗೋವಿಂದಪುರದೊಳಗ ಊರಾನ ಜನ ನಿಂದೇದ ಮಾತು ಮಾತಾಡ್ತಿದ್ರು.
ಹಾ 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 ನೋಡಬಾರ್ದು.
ಸಲ್ಲ ಹಾಯ್ದ ಗಿಡ ನೋಡಬಾರ್ದು. ಸಲ್ಲ ಹಾಯ್ದ ಗಿಡ ಅಂದ್ರ ಹಾ ಹಿಂಗ ತಿಳಿಸಿ ಹೇಳು.
ಕೊಳ್ಳೆ ಹಾಕಿದ್ರಿ. ಹೌದು,
ಕೊಲ್ಲೆ ಹಾಡದ ಹಾಯ್ದ ಗಿಡ ನೋಡಬಾರ್ದು, ಕುಲಬಾಣದ ಹೊಟ್ಟೆದ ಮುಖ ನೋಡಬಾರ್ದು, ಹುಟ್ಟ ಬಂಜೆಯರ ಮುಖ ಮುಂಜಾನೆ ಎದ್ದು ನೋಡಬಾರ್ದು.
ನೋಡಬಾರ್ದು. ಹಾ ಹಾ
ಹಿಂಗ ಓಣ್ಯನವರ ನಿಂದೇದ ಮಾತ ಜಬಗೊಂಡಗೌಡನ ಮಡದಿ ಕಣಬಾಯಿ ಕಿವಿಗೆ ಬಿತ್ತು.
ಹೌದ್ರಿಪ್ಪ, ಏನಾಗ್ತದ
ಗಂಡ ಹೆಂಡತಿ ವಿಷದ ಬಟ್ಟಲದೊಳಗ ವಿಷವನ್ನ ಹಾಕೊಂಡು ಪ್ರಾಣ ಬಿಡಬೇಕಂತ ವಿಚಾರ ಮಾಡಿದರು.
ವಿಚಾರ ಮಾಡಿದಾಗ
ಆವಾಗ ಗುಡ್ಡದ ಮುತ್ಯ ಅಮೋಘ ಸಿದ್ಧಗ ಅರುವಂಟಾಗಿ ಕೈಲಾಸದ ಕೊರವಂಜನ ಗೋವಿಂದಪುರಕ್ಕೆ ಕಳಿಸಿದ.
ಹಾ ಹಾ ಏನಾಗ್ತದ್ರಿಪ್ಪ ಗೌಡ್ರ?
ಗೌಡ್ರ, ಮಕ್ಕಳಿಲ್ಲ ಅಂತೇಳಿ ಪ್ರಾಣ ಬಿಡಬ್ಯಾಡ್ರಿ, ವಿಷ ಕುಡಿಬ್ಯಾಡ್ರಿ, ಗುಡ್ಡದ ಮೇಲೆ ಅಮೋಘ ಸಿದ್ಧ ನಿಮಗೆ ಮಕ್ಕಳ ಕೊಡವದಾನ, ಮಗನ ಸಲುವಾಗಿ ನೀವು ಪ್ರಾಣ ಬಿಡಬ್ಯಾಡ್ರಿ, ವಿಷ ಕೊಡಬ್ಯಾಡ್ರಿ ಅಂತ ಯಾರು ಹೇಳ್ಯಾರು?
ಕೊಡವಲ್ಲ. ಹಾ ಅಮೋ ಅಮೋಘ ಸಿದ್ಧ
ಯಾರು ಹೇಳ್ಯಾರ? ಏ ಹೊಡ್ರಿ ಅವನ ಸ್ವಾಮಿಗೆ. ಅಮೋಘ ಸಿದ್ಧ ಯಾರನ್ನ ಕಳ್ಸ್ಯಾನ?
ಕೊರವಂಜಿನ
ಮತ್ತೆ ಇಲ್ಲಿ ಬಂದು ಯಾರು ಹೇಳ್ಯಾರ?
ಕೊರವಂಜಿ ಹೇಳ್ಬೇಕಲ್ರಿಪ್ಪ.
తెలిಯನ ಅಡಿಗೆ ಮಾಡು ಒಲೆಯೋ.
ಹಿಂಗ ತಿಳ್ದು ಬರ್ರಿ ನಮಗ.
ಚಿತ್ತ ಶುದ್ಧಿ ಆಗಿರ್ಬೇಕು, ದೋಷ ಮರಿಬೇಡ.
ಹೌದೌದು, ಬರಬರ ಕೂಸ್ ಫೇಲ್ ಆಗದ್ರಿಪ್ಪ. ಹಾ ಹಾ ಹೌದೌದು.
ಹಾ ತಿಳ್ಕೊಂಡ್ರಿ ಶಾನೆ ಅದಿ. ಆವಾಗ ಕೊರವಂಜ ಬಂದು ಹೇಳಲ್ಲ, ಪ್ರಾಣ ಕೊಡಬೇಡ್ರಿ, ವಿಷ ಕುಡಿಬೇಡ್ರಿ, ಗುಡ್ಡದ ಮೇಲೆ ಅಮೋಘ ಸಿದ್ಧ ನಿಮ್ಮ ಮಕ್ಕಳ ಕೂಡ ಮದಾನ, ಅಲ್ಲಿ ಹೋಗ್ರಿ ಅಂತೇಳಿ ಹೇಳ.
ಏ ಹಾ ಮಕ್ಕಳ ಕೊಡವಲ್ಲ. ಹೌದ್, ಕೊರವಂಜಿ ಹೇಳ್ಯಾರ. ಹೌದು,
ಖರೆ ಇವ್ರು ಎದರ ಸಂಬಂಧ ವಿಷ ಕುಡಿಯತ್ತಾರು?
ಮಕ್ಕಳ ಸಲುವಾಗಿ.
ಹೌದಾ?
ಹೌದು,
ಇಲ್ಲಿ ಯಾರ್ದು ಹೆಚ್ಚಾಗ್ತೈತಿ ಕತೆ? ಏನ ತಾಯಿ ತಂದಿದ ಪಾಲ್ ಹೆಚ್ಚಾಗ್ತೈತೋ ಏನ ಮಗನ ಪಾಲ್ ಹೆಚ್ಚಾಗ್ತೈತೋ? ನೀವ ತೂಕ ಮಾಡ್ರಿ ಎಲ್ಲಾ ದೈವದವ್ರು.
ಮಗದ ಹೆಚ್ಚಾಕತ್ತೇನ
ಒಂದ ಹನ್ನೆರಡು ವರ್ಷ ಮಕ್ಕಳಾಗಿಲ್ಲ, ಮಕ್ಕಳ ಸಲುವಾಗಿ ಜೀವ ಕೊಡಕತ್ಯಾರ.
ಜೀವ ಕೊಡಕತ್ಯಾರ.
ಇಲ್ಲಿ ಮಗನ ಪಾಲ್ ಹೆಚ್ಚಾಗ್ತದೋ ಕಂದ?
ಹಾ ಹಾ ಆ ಬಬಲಾದ ಮುದುಕರ ಹೇಳಬಾರ್ದ, ಸುಳ್ಳ ಬಂದೈತೆ ಅದು.
ಏ ಆ ಮುದುಕನ ಪಾಲಿನ ಏನ್ ದೂರೈತಿ?
ಹೌದು.
ಇಲ್ಲಿ ವಿಚಾರ ಮಾಡ್ರಿ, ಮಕ್ಕಳಿಲ್ಲದವ್ರ ಮನೆ ಲೆಕ್ಕದೊಳಗಿಲ್ಲ,
ಹಾ ಹಾ ಹೌದು ಹೌದು, ಕರೆ ಅದ ಮಾತ, ಲೆಕ್ಕಕ್ಕಿಲ್ಲ.
ಮಕ್ಕಳಿಲ್ಲದವ್ರ ಮನೆ ಲೆಕ್ಕಕ್ಕಿಲ್ಲ.
ಹೌದು,
ಅವರು ವಿಷ ಕುಡಿದು ಪ್ರಾಣ ಬಿಡುದು ಎದರ ಸಂಬಂಧ?
ಮಕ್ಕಳ ಸಲುವಾಗಿ.
ಮಕ್ಕಳ ಸಲುವಾಗಿ.
ಹಾ
ಇಲ್ಲಿ ಯಾರ್ದ ಪಾರ್ಟಿ ಹೆಚ್ಚಾಯ್ತು?
ಮಕ್ಕಳದ
ಮತ್ತ ಈ ಮಗ ಏನ್ ಹೇಳ್ತಾನ?
ತಾಯಿದ್ ಹೇಳ್ತಾರ, ತಾಯಿದ್.
ತಾಯಿ ಮಗನ ಬಂಧನ ಬಿಡಿಸ್ಯಾಳ,
ಹೌದು,
ನಿನ್ನ ಮಕ್ಕಳು ಯಾವ ತಾಯಿನಾರೇ ಬಂಧನ ಬಿಡಿಸಿರಂದ್ರ ಮುಂದಿನ ಪಾಳಕ್ಕೆ ಹೇಳ್ರಿ.
ಹೇಳ್ರಿ. ಹೌದು,
ಬಪ್ಪಾರೆ ಮಗನ ಏನು ಬಲಿ ಪಾ ನಿಂದು?
ಅವ್ ನಮ್ಮ
ಇವ ಮಲದ ಬಲಿ ತಂದಿಲ್ಲ, ಮಗ ಹಂದಿ ಬಲಿ ತಂದಾನ.
ನೋಡಪ್ಪ. ಹಾ
ಹ್ಮ್ ತೂತು ಬಿದ್ದ ಅದನ್ನ ಬಗ್ಲಾಗ ಹಿಡ್ಕೊಂಡು ಬಂದಾನ. ಅಲ್ಲಿ ಮಲ ಹಿಡಿಬೇಕತ್, ಮಲ ಬಿದ್ದಿತ್ತು, ಹಂದಿ ಬೀಳುವತ್ತದು.
ಹೌದು, ದೊಡ್ಡದೈತದ.
ಲಕ್ಷ ಕೊಡು.
ಹಾ
ಮಾತ ಮಾತಾಡಿದ್ರ ಹಸಿ ಗೋಡ್ಯಾಗ ಹಲ್ಲ ಇಟ್ಟಂಗಿರ್ಬೇಕು.
ಹೌದು, ಕರೆ ಅದ ಮಾತು.
ಮಾತ ಮಾತಾಡಿದ್ರ ಗುಂಡು ಹೋಗದ್ರೆ ಉಳಿಬಹುದು, ಹೌದಾ?
ಹಾ ಏ ಉಳಿಬೋದಲ್ರಿಪ್ಪ. ಹೌದು.
ಕೊಡ್ಲಿಲ್ಲಿ ಕಡಿದ್ರೆ ಉಳಿಬಹುದು.
ಹಾ ಹಾ
ಕರೆ ಮಾತಿನೊಳಗೆ ಒಂದ ಮಾತಿನೊಳಗೆ ಮರ್ದನಾಗಿರ್ಬೇಕು
ಹೌದು ಹೌದು ಹೌದು, ಅಂತ ಮಾತು ಮಾತಾಡ್ಬೇಕು.
ಅಂತ ಮಾತು ಮಾತಾಡು.
ಹೌದು ಹೌದು.
ಈಗ ನಾ ಮಾತಾಡ್ತೀನಿ ಕೇಳ್ತಾ ಇದು.
ಹಾ ಹಾ ಏನ್ರಿಪ್ಪ ಅದು?
ಹನ್ನೆರಡನೇ ಶತಮಾನದಾಗ ಕಲ್ಯಾಣ ಪಟ್ಟಣದೊಳಗ
ಕಲ್ಯಾಣ ಪಟ್ಟಣದೊಳಗ
ತಂದೆ ಮಧುವರ್ಷ, ತಾಯಿ ಮಾದಲಾಂಬಿಕೆ,
ಹಾ ಹಾ
ಅವರ ಉದರದಿಂದ ಅಕ್ಕ ನಾಗಮ್ಮ ಹುಟ್ಟಿ ಬಂದ್ಲು.
ಹೌದು ಹೌದ್ರಿಪ್ಪ, ಹೌದು.
ತದನಂತರದಲ್ಲಿ ಬಸವಣ್ಣ ಹುಟ್ಟಿ ಬಂದ.
ಬಸವಣ್ಣ ಹುಟ್ಟಿ ಬಂದ.
ಅಕ್ಕ ನಾಗಮ್ಮನ ವಿಜಯಪುರ ಜಿಲ್ಲಾ ಬಸವಣ್ಣ ಬಾಗೇವಾಡಿ ತಾಲೂಕ ಇಂಗ್ಲೇಶ್ವರಕ್ಕೆ ಕೊಟ್ಟು
ಹೌದು ಹೌದ್ರಿಪ್ಪ, ಹೌದು.
ಶಿವಸ್ವಾಮಿಗೆ.
ಹಾ ಹಾ ಹಾ
ಅಂದ್ರ ನಾಗಮ್ಮ ತಾಯಿಯ ಸೋದರ ಮಾವಿಗೆ ಕೊಟ್ಟ ಲಗ್ನ ಮಾಡಿದ್ರು.
ಹಾ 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 ಆಗೇನಾಗ್ತದ್ರಿಪ್ಪ?
ಮಾತ ಮಾತಿಗೆ ಕದನ ಬಿದ್ದು ಗಂಡನ ಮನೆಯನ್ನು ಬಿಟ್ಟು ತವರು ಮನೆ ಒಳಗುದು ನಾಗಮ್ಮ.
ಹೌದೌದ್ರಿಪ್ಪ, ಆಗೇನಾಗ್ತದ?
ಅಟ್ರೊಳಗ ಗರ್ಭ ಮೂಡಿತ್ತು.
ಹಾ ಹಾ
ಕಲ್ಯಾಣ ಪಟ್ಟಣದೊಳಗ ಒಂದಾನ ಒಂದು ದಿವಸ ಕೈಲಾಸ ಮಂಟಪದೊಳಗ ಸಭಾ ನೆರಿತು.
ಹಾ ಹಾ ಹೌದು.
ಅಟ್ರೊಳಗ ಏಳು ತಿಂಗಳ ಬಸವಂತಿದ್ಲು ಅಕ್ಕ ನಾಗಮ್ಮ.
ಅಕ್ಕ ನಾಗಮ್ಮ.
ಬಿಜ್ಜಳ ರಾಜ ಇದ್ದ, ಎಲ್ಲರ ಗುರು ಅಲ್ಲಂಪ್ರಭು ಇದ್ದ, ಪ್ರಧಾನಿ ಬಸವಣ್ಣಿದ್ದ.
ಹಾ ಹೌದು. ಬಸವಣ್ಣಿದ್ದ.
ಬಿಜ್ಜಳನ ಮುಂದೆ ಬಂದು ಕೊಂಡಿ ಮಂಚನ ನ್ಯಾಯ ಹೇಳ್ದ, ಬಿರಾದಿ ಹೇಳ್ದ, ದೂರ ಹೇಳ್ದ.
ಹಾ ಹಾ ಏನಂತ ಹೇಳ್ತಾನ್ರಿಪ್ಪ ಗುರುಜಿಯವ್ರ?
ಏನ್ರಿ ರಾಜ, ಕಲ್ಯಾಣ ಪಟ್ಟಣದೊಳಗ ಬಸವಣ್ಣದ ಹವಾದ ಹವಾದ ಅಣ್ಣ ಬಸವಣ್ಣನ ಅಕ್ಕ ನಾಗಮ್ಮ ಏಳು ತಿಂಗಳ ಗರ್ಭವತಿ ಅಂದಾಳ.
ರಾಜರ ಬಸವಣ್ಣದ. ಹೌದು. ಆಹಾ
ಆ ಗರ್ಭಕ್ಕೆ ಮಾಲೀಕರು ಯಾರು?
ಹೌದು.
ಆ ಗರ್ಭಕ್ಕೆ ಯಾರ ಕಾರಣ ಅಂತ ಕೇಳಿದಾಗ ಕಲ್ಯಾಣ ಪಟ್ಟಣದಾಗ ಬಿಜ್ಜಳ ರಾಜಾಗ ಬಿಗುವಾಯ್ತು.
ಇಲ್ಲೇದ. ಹೌದು, ಕರೆ ಅದ ಮಾತ.
ಆವಾಗ ಎಲ್ಲ ಶರಣರಿಗೆ ಕರೆಸಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು, ಅರವತ್ತ್ ಮೂರು ಮಂದಿ ಪುರಾತನರು, ಎಲ್ಲರ ಗುರು ಅಲ್ಲಂಪ್ರಭು ರಾಜ ಬಿಜ್ಜಳ ಅಣ್ಣ ಬಸವಣ್ಣಗ ಕರೆಸಿ ಅಲ್ಲಂಪ್ರಭುನ ಮುಂದೆ ನ್ಯಾಯ ಇಡ್ತಾರ ಬಿಜ್ಜಳ ರಾಜ.
ಕರೆಸಿ ಹಾ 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 ಆಗೇನಾಗ್ತದ್ರಿಪ್ಪ?
ಅಕ್ಕ ನಾಗಮ್ಮನ ಕರೆಸಿ ಸದರಿಗೆ ನಿಲ್ಲಿಸಿ ಕೇಳ್ತಾರ,
ಏ ಹೇ
ನಾಗಮ್ಮ,
ಏನಾಗಮ್ಮ?
ಅಲ್ಲಂ ಪ್ರಭುಗಳು ಕೇಳ್ತಾರ, ನಾಗಮ್ಮ, ಏಳು ತಿಂಗಳ ಬಸವಂತದಿ ಈ ನಿನ್ನ ಗರ್ಭಕ್ಕ
ಹಾ ಹಾ ಕಾರಣ ಯಾರು?
ಕಾರಣ ಯಾರು? ಕಲ್ಯಾಣ ಪಟ್ಟಣದಾಗ ಗುಬು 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 ಸದ್ದು ನಡೆದದ.
ಹೌದು ಹೌದು, ಕರೆ ಅದ ಮಾತ.
ಅಕ್ಕ ನಾಗಮ್ಮನ ಕಣ್ಣಾಗ ನೀರು ಹೊಂಟು, ಕಣ್ಣೀರು ಹೊಳೆಯಾಗಿ ಹರಿಯಾಕತ್ತು.
ಹಾ ಹಾ ಹೌದು ಹೌದ್ರಿಪ್ಪ, ಹೌದು.
ಉತ್ತರ ಕೊಡಾಕ ಹಾಗಿಲ್ಲ.
ಹಾಗಿಲ್ಲ.
ಗಂಡಗ ಗರ್ಭ ದರ್ಶನ ಅಂತಂದ್ರ ಅವಾಗ ನಿನಗ ಸಂಸಾರ ಬ್ಯಾಡ ಅಂತೇಳಿ ಗಂಡನ ಮನೆಯಿಂದ ಬಿಡಿಸಿ ಕರ್ಕೊಂಡು ಬಂದಿವತ್ತು ತಂದೆ ಮಧು ವರ್ಷ ತಾಯಿ ಮಾದಲಾಂಬಿಕೆ ತಮ್ಮ ಬಸವಣ್ಣ ನ್ಯಾಯ ಮಾಡ್ತಾರ.
ಹಾ ನ್ಯಾಯ ಮಾಡ್ತಾರ.
ಈ ಗರ್ಭದ ಗರ್ಭಕ್ಕೆ ಗಂಡ ಕಾರಣ ಅಂತಂದ್ರ ತವರು ಮನೆ ಅವ್ರದ ಒತ್ತಡ ಆಗ್ತದ.
ಹಾ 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 ಹೌದು ಹೌದು ಖರೆ ಅದ ಮಾತು.
ಏನ್ ಮಾಡ್ಲಿ ತಿಳ್ಕೊಂಡು ಕಣ್ಣಾಗಿನ ನೀರು ಹೊಳೆಯಾಗಿ ಹರಿಯಾಕತ್ತು.
ಹಾ ಹಾ
ಎಲ್ಲಾ ಕಲ್ಯಾಣ ಪಟ್ಟಣ ಸ್ತಬ್ಧ ಆಯ್ತು.
ಹೌದು ಹೌದು.
ಏಳು ತಿಂಗಳ ಗರ್ಭ ನಾಗಮ್ಮನ ಒಡಲೊಳಗ ಮಾತಾಡ್ತದೆ.
ಹಾ ಹಾ
ಅಲ್ಲಂ ಪ್ರಭು, ಈ ಪ್ರಶ್ನೆದ ಉತ್ತರ ನನ್ನ ತಾಯಿ ನೇನು ಕೇಳ್ತೀವೋ ನಾ ಕೇಳ್ತ ಕೇಳ್ತೀನಿ ಕೇಳು.
ಹೌದು. ಕೂಸ ಹೇಳ್ತದ, ಕೂಸ ಹೊಟ್ಯಾಳ ಕೂಸ.
ಅಕ್ಕ ನಾಗಮ್ಮನ ಒಡಲೊಳಗಿನ ಕೂಸ ಹೇಳ್ತದ ಅಲ್ಲಂ ಪ್ರಭು, ಹೇ ಗುರುವೇ, ಈ ಪ್ರಶ್ನೆದ ಉತ್ತರ ನನ್ನ ತಾಯಿ ನೇನು ಕೇಳ್ತೀವೋ ನಾ ಹೇಳ್ತೀನಿ ಕೇಳು.
ಹಾ ಹಾ ಗುರುವೇ ಕೇಳು.
ಸಮಗಾರ ಹರಳಯ್ಯ ಅನ್ನದ ದಾಸೋಗವನ್ನಿಟ್ಟಿದ್ದ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ಉಣ್ತಿದ್ರು, ಅರವತ್ತ್ ಮೂರು ಮಂದಿ ಪುರಾತನರು ಉಣ್ತಿದ್ರು.
ಉಣ್ತಿದ್ರು.
ನಮ್ಮ ಸ್ವಾದರ ಮಾವ ಬಸವಣ್ಣ ಉಣ್ತಿದ್ದ, ರಾಜ ಬಿಜ್ಜಲ ಉಣ್ತಿದ್ದ, ಎಲ್ಲರ ಗುರು ಅಲ್ಲಂಪ್ರಭು ನೀನು ಕೂಡ ಅಲ್ಲಿ ದಾಸೋಗದೊಳಗಿದ್ದಿ.
ಹಾ ಹಾ ಹೌದು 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 ಕರೆ ಅದ ಮಾತ.
ನನ್ನ ತಾಯಿ ನಾಗಮ್ಮ ನೀರು ತರಾಕ ಹೋಗು ಮುಂದ ಶರಣರ ಉಂಡದ ಅನ್ನದ ಅಗಳ ನೀರಿನ ಜೋಡಿ ಅನ್ನದ ಅಗಳ ಹರ್ಕೊಂಡು ಹೊಂಟಿತ್ತು ಮುಸುರಿ ನೀರ.
ಹಾ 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 ಹೌದು.
ಶರಣರು ಉಂಡದ ಅನ್ನದ ಅಗಳ ಹಿಂಗೆ ದಾಟಿ ಹೋಗ್ಬಾರ್ದು ಅಂತ ತಿಳ್ಕೊಂಡು ಬಲಗೈಲಿ ಹಿಡ್ಕೊಂಡು ಬಾಯಿ ಒಳಗೆ ಹಾಕೊಂಡಲ್ಲ.
ಹಾ ಹಾ
ಅದೇ ಗರ್ಭ ಮೂಡಿದ್ರೆ ನಾನೇ ಚಿಕ್ಕ ಚನ್ನ ಬಸವಣ್ಣ.
ಹೌದು. ಹಾ ಹಾ ಹಾ
ಏಳು ತಿಂಗಳ ಕೂಸ ತಾಯಿಗೆ ಕೇಡ ಮಾಡಿಲ್ಲ, ಸ್ವಾದರ ಮಾವಗ ಕೇಡ ಮಾಡಿಲ್ಲ, ಕಲ್ಯಾಣದವರಿಗೆ ಕೆಟ್ಟ ಮಾಡಿಲ್ಲ.
ಹಾ ಹಾ ಕೆಟ್ಟ ಮಾಡಿಲ್ಲಲ್ರಿಪ್ಪ.
ಆ ಟೈಮದೊಳಗ ಬಿಜ್ಜಳ ರಾಜ ಮತ್ತು ಅಲ್ಲಂ ಪ್ರಭು ಹೇಳ್ತದ, ನನ್ನ ತಾಯಿ ಶೀಲದ ಬಗ್ಗೆ ಇಷ್ಟೊಂದು ನೀವು ಕೀಳವಾಗಿ ಮಾತಾಡ್ರಿ ಅಂದ್ರ
ಹಾ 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 ಮಾತಾಡಿದ್ರಪ್ಪ ಅಂತಂದ್ರ
ಇದೇ ಕಲ್ಯಾಣ ಪಟ್ಟಣ ಕಟಕರ ಕೇರಿ ಆಗ್ಲಿ, ಕಲ್ಯಾಣದೊಳಗಿನ ಶರಣರೆಲ್ಲ ನಾಡು ನಾಡಿಗೆ ಬೆಳಿಲಿ ಅಂತ ತಿಳ್ಕೊಂಡು ಶಾಪ ಆಯ್ತು ಚನ್ನ ಬಸವಣ್ಣಂದು.
ಹಾ ಹಾ
ಅದೇ ಚನ್ನ ಬಸವಣ್ಣ ಉಳುವಿಗೆ ಹೋಗಿ ನನ್ನ ಪುಣ್ಯಾತ್ಮರೇ, ಅದೇ ಚನ್ನ ಬಸವಣ್ಣ
ಊರಿಗೆ ಹೋಗಿ ನಡೆದ. ಹೌದು ಹೌದು ಹೌದು.
ಮಾತು ಮಾತಾಡು ಕಂದ. ತಾಯಿ ಬಂದನ ಬಿಡಿಸಿದಿಲ್ಲ, ತಾಯಿ ಕುತ್ತಿಗೆ ಬಂದ ಹಗ್ಗ ಬಿಡಿಸಿದಿಲ್ಲ.
ಹೇ ಬಿಡಿಸ್ಯಾನಲ್ರಿಪ್ಪ. ಹೌದೌದು.
ಇಲ್ಲಿ ನಿನ್ನ ತಾಯಿದ ಏನಾರು ತಕರಾರದ ಏನು?
ಅಲ್ಲೆಲ್ಲಿ ತಕರಾರು ಅದ?
ನಿನ್ನ ತಾಯಿದ ಏನಾರು ಕೊಡ್ಸಲ್ಲದ ಏನು?
ಹೊಟ್ಟೆ ಇಲ್ಲ.
ಮುಂದಿನ ಪಾಳ್ಯಕ್ಕೆ ನಾನು ಎದೆ ಮ್ಯಾಗಿನ ಹಂಗೆ ಹಿಡಿದು ಕೇಳು.
ಹಾ ಹಾ
ಮಾತು ಮಾತಾಡಿದ್ರೆ ಗರ್ಸಿನೊಳಗೆ ಗೂಟ ಹೊಡೆದಂಗ ಇರ್ಬೇಕು. ಪಾಲ ಹಿಡ್ದಿದಿ ಅಂತಾದ, ಪಾತ್ರ ಮಾಡಾಕತ್ತಿದಿ ಅಂತದು.
ಹಾ ಹಾ ಹಿಂಗ್ಯಾಕ್ ಮಾಡ್ತಾರೋ?
ಇವತ್ತ ವಿಷಯ ಇದು ಹನ್ನೆರಡನೇ ಶತಮಾನದಾಗಿನ ಮಾತಾಯ್ತು.
ಹಾ ಹಾ ಹೌದು ಕರೆ ಅದ ಮಾತ.
ಇನ್ನ ತಾಯಿನೇ ಶ್ರೇಷ್ಠ, ತಾಯಿನೇ ಜಗತ್ತಿನೊಳಗ ಶ್ರೇಷ್ಠವಾದವಳು ಅಂತ ಚಂದ್ರು ಮಾಸ್ತರ ಮಾತಾಡಿ.
ಹಾ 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 ಮಾತಾಡ್ಯಾರಲ್ರಿಪ್ಪ. ಹೌದು.
ವಿದ್ವಾಂಸ ಕಲಾವಂತರವರು.
ಹಾ ಹಾ ಹಾ
ಸಣ್ಣ ವಯಸ್ಸಿನಾಗ ಮೂರ್ತಿ ಸಣ್ಣದಿದ್ರು ಕೀರ್ತಿ ದೊಡ್ಡದದ.
ಏ ದೊಡ್ಡದಲ್ರಿಪ್ಪ.
ತಂದೆಕ್ಕಿಂತ ಮಗ ದೊಡ್ಡವ.
ಹಾ ಹಾ
ಅಪ್ಪನ ಇನ್ನೂ ಇರ್ಲಿಕ್ಕರೆ ಮಗ ಹಂಗ ದುಡ್ದಾನ, ಹಂಗ ಪಡ್ಕೊಂಡಾನ.
ಹೌದು, ಕರೆ ಅದ ಮಾತ.
ನಾ ಬಂದ ಸುರುವಿನ ಸಂದಿನೊಳಗೆ ಹೇಳಿನಿ, ಕಿರಣಿಗೆ ಪ್ರಭಾವತಿಗೆ ಮಹಾಲ ಶೋಭಾಗ ಸಾಹಿತ್ಯ ಕೊಟ್ಟಂದ್ರ ಸಣ್ಣ ಮಗ
ಏ ದೊಡ್ಡವಲ್ರಿಪ್ಪ.
ಬೆಳದಾವ ದೊಡ್ಡವ ಅನ್ಬೇಕು ನಾವು.
ಹೌದೌದು.
ಖರೆ ನಿನ್ನ ಬಾಯಲ್ಲಿ ಎಂತ ಮಾತು ಬರ್ಬೇಕು,
ಹೌದ್.
ಎಂತ ಮಾತು ಬರ್ಬೇಕು?
ಹಾ ಹಾ
ಬಲ್ಲವರ ಒಡನಾಟ ಬೆಲ್ಲವನ್ನು ಸವಿದಂತೆ,
ಹೌದು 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 ಹೌದು
ಅಲ್ಲದ ಅಜ್ಞಾನಿಗಳ ಒಡನಾಟ ಬಚ್ಚಲ ರೊಚ್ಚಿನಂತಿಕ್ಕು ಸರ್ವಜ್ಞ.
ಹೌದು ಹೌದು ಕರೆ ಅದ ಮಾತ.
ಇಲ್ಲೊಂದು ಮಾತ, ಒಂದೇ ಒಂದು ಮಾತ, ಹಡದ ತಾಯಿ ಶ್ರೇಷ್ಠ ಇವತ್ತ ವಾದ ಮಾಡ್ಯಾನ ಚಂದ್ರು ಮಾಸ್ತರ.
ಹೆಂಗ್ರಿಪ್ಪ? ಹೌದು.
ಹೌದೇನು?
ಹಾ ಹಾ
ಮಹಾಭಾರತದೊಳಗ
ಮಹಾಭಾರತದೊಳಗ
ಕೃಷ್ಣನ ತಾಯಿ ಯಾರು, ತಂದೆ ಯಾರು?
ಹಾ ಹಾ ಯಾರ್ರಿಪ್ಪ?
ಹಾ, ಅವ ಗೊತ್ತಿದ್ರೆ ಇಲ್ಲಿ ಇರ್ತಿದ್ದಿಲ್ಲ ಅವ.
ಹೌದು.
ತಂದೆ ವಸುದೇವ, ತಾಯಿ ದೇವಕಿ, ಮಾವ ಕಂಸ.
ದೇವಕಿ, ಕಂಸ, ಇದು ಗೊತ್ತದ.
ಬೇರೆ ದೇವ್ರ ತರಾನೇ ಸನ್ನಿವೇಶದು.
ಹಾ ಹಾ
ತಾಯಿ ದೇವಕಿ, ತಂದೆ ವಸುದೇವ, ಸ್ವಾದರ ಮಾವ ಕಂಸ.
ಕಂಸ.
ತಂಗಿ ದೇವಕಿ ಉದರದಿಂದ ಎಂಟು ಕೂಸು ಹುಟ್ಟುತ್ತಾವ.
ಹಾ ಹಾ
ರಾತ್ರಿ ಹುಟ್ಟತಂದ್ರ ಹುಟ್ಟಿದ ಒಂದು ತಾಸಿನೊಳಗ ಕಾಲ್ ಹಿಡಿದು ಕಲ್ಲು ಪಡಿ ಮೇಲೆ ಬಗದು ಬೊಗದು ಕೊಲ್ತಿದ್ದ.
ಹಾ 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 ಯಾರಿಪ್ಪ?
ಯಾರ? ದೇವಕಿ ಅಣ್ಣ ಕಂಸ.
ಕಂಸ. ಹೌದು.
ಅಂದ್ರ ಕೂಸಿಗೆ ಸ್ವಾದರ ಮಾವ.
ಸ್ವಾದರ ಮಾವ.
ಒಂದ್ ಕೂಸಲ್ಲ, ಎರಡು ಕೂಸಲ್ಲ, ಏಳು ಕುಸುಗಳನ್ನ ಕಾಲು ಹಿಡಿದು ಕಲ್ಲು ಪಡಿ ಮೇಲೆ ಬಡದು ಕೊಂದಿದ್ದ.
ಹಾ ಹಾ ಹೌದು ಹೌದು ಹೌದು.
ತಂಗಿನ ತಂಗಿ ಗಂಡನ ಹೋದ ಜೈಲ್ದಾಗ ಬಂಧನದಾಗ ಇಟ್ಟಿದ್ದ.
ಬಂಧನದೊಳಗೆ ಇಟ್ಟಿದ್ದ.
ಬಂಧನ ಬಿಡುಗಡೆ ಆಗ್ಬೇಕಂತ ಈ ಮಗ ಹೇಳ್ಯಾನ, ಕೇಳ್ರಿ ಹೆಂಗ ಬಿಡುಗಡೆ ಆಗ್ತೈತಿ.
ಹಾ ಹಾ
ಒಂದು ಕೂಸಲ್ಲಿ, ಎರಡು ಕೂಸಲ್ಲಿ, ಏಳು ಕೂಸುಗಳ ಕಾಲು ಹಿಡಿದು ಪಡಿ ಮೇಲೆ ಬಡದು ಕೊಂದಿದ್ದ.
ಕೊಂದನಲ್ರಿಪ್ಪ.
ಎಂಟನೇ ಗರ್ಭ ಭಗವಂತ ಸಾಕ್ಷಾತ್ ಶ್ರೀಕೃಷ್ಣ ತಾಯಿ ದೇವಕಿ ಉದರದೊಳಗ ಮೂಡಿದ.
ಹಾ ಹಾ ಹೌದು ಹೌದು.
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಜನನಾಯ್ತು.
ಜನನ ಆಯ್ತಲ್ರಿಪ್ಪ.
ಅವಾಗ ಎಂಟನೇ ಮಗ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ತಾಯಿ ದೇವಕಿ ತಂದೆ ವಸುದೇವನ ಜೈಲು ಬಿಡುಗಡೆ ಮಾಡ್ಯಾನ, ಬಂಧನ ಬಿಡುಗಡೆ ಮಾಡ್ಯಾನ, ಸ್ವಾದರ ಮಾವ ಕಂಸನ ಮರಣ ಮಾಡ್ಯಾನ.
ಹಾ ಹುಟ್ಟಿ
ಇದು ಮಗನಿಂದ ಆಗಿತ್ತು, ಹೆಚ್ಚಿನ ತಾಯಿನಿಂದ ಆಗಿತ್ತು.
ಓ
ಇದನ್ನು ಒಂದ ಮುಂದಿನ ಪಾಲಕ
ಹಾ ಬಿಡಿಸ್.
ಇದನ್ನು ಒಂದ ಬಿಡುಗಡೆ ಮಾಡು.
ಹೌದು.
ಮಾತು ಘಾತ ಆಗಬಾರ್ದು, ಮಾತು ಮಾಣಿಕ್ಯವಾಗಿರ್ಬೇಕು.
ಹಾ ಹಾ
ಇದ್ದೂರ್ ನಡ್ತಾನಲ್ಲ, ಬಿದ್ದು ಗೋಡೆಲ್ಲ ನಮ್ಮ ಹಾಡು ಕೇಳಿ ಕೇಳಿ ಮಂದಿ ಕಿವಿ ಹರಿವಯ್ಯವು.
ಹಳಿ ಹೋಗ್ಯಾವ್ರಿಪ್ಪ.
ನಿಂದ ಹೊಸ ಬಾಯಿ ಐತಿ, ಹೊಸ ಹಾಡ ಏನು ತೂರ್ತಿ ತೂರಿ ಇವತ್ತ. ಐದೇ ನುಡಿ ಕ್ಯಾಲಿ ಹಾಡಿ ಮಗನಿಗೆ ಚಾನ್ಸ್ ಹೋಗ್ತದ.
ಹಾ
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತ ಕೇಳ್ಬೇಕಂತ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹಾ ಹಾ ಬಬಲಾದಿ ಕಾಕ ಬಂದಂತ ಅಲ್ಲಿ ಎಲ್ಲ ಕೂಸ್ತಾನ.